ಮೇಲೆ ಬಿದ್ದುಬಿಟ್ಟು ನೀರಿನಲ್ಲಿ ಸುಮಾರು ಹಾಳಾಯಿತು ಅವರಿಬ್ಬರದ್ದು, ರಾಜ್ಕುಮಾರ್ದು saibaba ಅವ್ರದ್ದು. NTR ಮೂರನೇ ಪಿಕ್ಚರೇ ನಾನು ಭೇಟಿ ಆದೆ ಸರ್.
ಹಾಂ, ಎಲ್ಲಿ
ಅವಾಗ ಸಣ್ಣ ಮನೆಯಲ್ಲಿ ಇರ್ತಾಯಿದ್ರು. NT Ramarao ಬಂದ ಮೇಲೆ ಅವರು ಈ ಕಡೆ ಬಂದರೆ ಆ ಸೀಟ್ನಲ್ಲಿ ಇವರು ಕನ್ನಡದ ಆರ್ಟಿಸ್ಟರು, ಈಶ್ವರ ಪಾರ್ವತಿ ಎಲ್ಲ ಅವರೇ, ಹೀರೋಗಳು ಇವ್ರು ಚೇಂಜ್.
ಹ್ಞೂ ಹ್ಞೂ ಹ್ಞೂ
ಕಲ್ಪನಾ ಅವರು ನಮ್ಮ ಮನೆಯಲ್ಲಿ 2 ಸಲ ಇದ್ದರು ಸರ್.
ಹೌದಾ?
ಒಂದು ಸಲ 1 ವಾರ ಇದ್ದರು. ನಮ್ಮ ಮನೇಲಿ ಶೂಟಿಂಗ್ ಆಗುವಾಗ ಅಲ್ಲಿಂದ ಫೋನ್ ಬಂತವ್ರಿಗೆ, ರಾಜ್ಕುಮಾರ್ಗೆ ಮನೆ ಆಗಿದೆ, ರಿಜಿಸ್ಟ್ರೇಷನ್ಗೆ ಹೋಗುವಂತ.
ಓಕೆ
ಲೀಲಾವತಿಯವರು ಒಂದು ವಿನೋದ್ ಜೊತೆಯಲ್ಲೇ ಒಂದು 5-6 ಸಲ ಬಂದಿದ್ದಾರೆ. ವಿನೋದ್ ಡ್ಯಾನ್ಸ್ ಮಾಡಿಸಿದ್ವಿ ಮನೆಯಲ್ಲಿ. ಸಾವ್ಕಾರ್ ಜಾನಕಿ ಮನೆಗೂ ಒಂದು 2 ಸಲ ಹೋಗಿದ್ವು. ಅದ್ಯಾವುದೋ ಡೈನಿಂಗ್ ಟೇಬಲ್ ಆ ಕಾಲದಲ್ಲಿ 10,000 ಕೊಟ್ಟು ತಂದಿದ್ದರು ಅದೆಲ್ಲ.
ಓಕೆ.
ಆ ಥರ ಆಗಿನ ಕಾಲದಲ್ಲಿ ನೆಗೆಟಿವ್ಸು ಒಂದು 79,000 ಮೇಲೆ ಇದೆ ಸರ್ ಫಿಲಮ್ಸ್ ಅವ್ರದ್ದು.
ಹೌದಾ?
ಒಂದು ಸಲ ಏನಾಯ್ತು ಅಂದರೆ, ನೆಗೆಟಿವ್ಸ್ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೆ.
ಹ್ಞೂ
ರಾಜ್ಕುಮಾರ್ದು saibaba ಅವ್ರದ್ದು ಮೇಲೆ ಇಟ್ಟಿದೆ ಬಾಕ್ಸಲ್ಲಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ನಮ್ಮದು ರಜೆ ಆಯಿತು, ಮನೆಯಲ್ಲೇನೋ ಫಂಕ್ಷನ್ ಅಂತ.
ಓಕೆ.
ಮೇಲೆ ಬಿದ್ದುಬಿಟ್ಟು ಅದು ನೆಕ್ಸ್ಟ್ ಡೇ ನಾವು ನೋಡಿದ್ವು, ನೀರಿನಲ್ಲಿ ಸುಮಾರು ಹಾಳಾಯಿತು ಅವರಿಬ್ಬರದ್ದು, ರಾಜ್ಕುಮಾರ್ದು saibaba ಅವ್ರದ್ದು.
ಓಹೋ ಹೋ.
ಎಲ್ಲ ಕಚ್ಕೊಂಡ್ಬಿಟ್ಟು ತೆಗೆದ್ರೆ ಎಮೋಷನ್ ಬಂದ್ಬಿಡ್ತಾಯಿದ್ರು. ಅದೊಂದು ಸುಮಾರು ಒಂದು 5-6 ಸಾವಿರ ನೆಗೆಟಿವ್ಸ್ ಹಾಳಾಯ್ತು ಅದು.
ಓಹೋ.
ಆಮೇಲೆ ಅದ್ರ ಬಗ್ಗೆ ನನಗೆ ಅಷ್ಟು ಕಾಲೇಜಿಲ್ಲ, ಏನೋ ತೆಗೆದು ಬಿಸಾಕ್ತಾಯಿದ್ದೆ.
ಹಾಂ, ಈಗ ನೋಡಿದಾಗ ಅದೆಲ್ಲ ಎಷ್ಟು ಇವತ್ತು ವ್ಯಾಲ್ಯೂ ಗೊತ್ತಾಗ್ತಾ ಇದೆ.
ಅದರ ವ್ಯಾಲ್ಯೂ ಇವಾಗ ಗೊತ್ತಾಗ್ತಾಯಿದೆ. ನಮ್ಮ ಪತ್ರಕರ್ತರು ನನ್ನ ಹತ್ರ ಎಷ್ಟು ಉಪಯೋಗ ತಗೊಂಡಿದ್ದಾರೆ, ನಮ್ಮ ಕಡೆಯವರೇ, ಬೆಂಗಳೂರವ್ರು ಕಮ್ಮಿ, ಎಲ್ಲ ಅವ್ರ ಪೇಪರ್ಗಳೇ ಹಾಕೋದು, ಹೆಸ್ರು ಹಾಕೋದು, ನಮ್ಗೆ ಅದೇ ಅಷ್ಟೇ ಖುಷಿ ಆಗೋದು.
ಅವತ್ತು ಹೌದು, ಬಹುತೇಕ ಎಲ್ಲ ಪತ್ರಿಕೆ ಎಲ್ಲ ಮ್ಯಾಗ್ಝಿನ್ಗಳಲ್ಲೂ ನಿಮ್ಮದೇ ಫೋಟೋ ಇರ್ತಿತ್ತು ಮ್ಯಾಕ್ಸಿಮಮ್.
<laughs> ಇವತ್ತು ಆಗ್ತಾ ಇದ್ದಾರೆ ಸರ್.
ಹ್ಞೂ
ಮೊನ್ನೆ ರಾಜ್ಕುಮಾರ್ದು ಬರ್ತ್ಡೇಗೆ 3 ಪೇಪರ್ನವ್ರು ನನ್ನ ಹೆಸರು ಹಾಕಿ ಹೈಲೈಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದನ್ನ ನೋಡಿ ನಮಗೆ ಡೆಪ್ಟಿ ಕಮಿಷನರ್ ಕರೆಸಿ ಒಂದು 4 ಮಾತಾಡಿ ಅಂತೇಳಿ ಪಾಪ ಸನ್ಮಾನ ಮಾಡಿದ್ರು ಅವರೇ.
ಹ್ಞೂ ಆಮೇಲೆ ನೀವು NTR ಅವರ ಎರಡನೇ ಚಿತ್ರಕ್ಕೆ ಫೋಟೋ ತೆಗೆದವ್ರು ನೀವು.
NTR NTR ಮೂರನೇ ಪಿಕ್ಚರೇ ನಾನು ಭೇಟಿ ಆದೆ ಸರ್.
ಹಾಂ ಹಾಂ, ಎಲ್ಲಿ?
ಅವಾಗ ಸಣ್ಣ ಮನೆಯಲ್ಲಿ ಇರ್ತಾಯಿದ್ರು.
ಚೆನ್ನೈಯಲ್ಲಿ. ಹಾಂ.
ಹೋಗ್ತಾಯಿದ್ದೆ ಅವ್ರ ಮನೆಗೆ.
ಹ್ಞೂ
ಅವಾಗ ನನಗೂ ಏರ್ಸ್ ಜೋರಾಗಿರ್ತಾಯಿತ್ತು. ಅವ್ರು ತಮಾಷೆಗೆ ಹೇಳ್ತಾಯಿದ್ರು, ನಾವು ಪೈನ ಕಾಂಪಿಟೇಷನ್ಗೆ ಪೆನ್ಷನರ ಎಂಟಿಕಲು ಹಾಗೆ ತಮಾಷೆ ಮಾಡೋರು.
ಹಾಂ
ಭಾಳ ಚೆನ್ನಾಗಿರೋರು ಅವರು ಅಷ್ಟೇ.
ಹಾಂ
ನಾಗೇಶ್ವರ ಮನೆಗೆ ಹೋದ್ರು. ಅವರು ಒಂದು ಸಣ್ಣ ಮನೆಯಲ್ಲೇ ಸರ್ ಇದ್ದು ಆಗಿನ ಕಾಲದಲ್ಲಿ. ನಾನು ಹೇಳ್ತಾ ಇರೋದು ನಿಮಗೆ 55ರಿಂದ 65 ವರ್ಷ ಒಳಗೆ. ಆಮೇಲೆ ಒಳ್ಳೆ ಮನೆಗಳು ಕಟ್ಕೊಂಡೋದ್ರು.
ಹಾಂ
ಪುನಃ NT Ramarao ನಾವು ಶೂಟಿಂಗ್ ಹೋದಾಗ ವಾಹಿನಿ ಸ್ಟುಡಿಯೋ ಸಿಕ್ಕಿದ್ರು.
ಹ್ಞೂ
ನಮಸ್ಕಾರ ಹಾಕೋದು, ಏನ್ ಸಾರ್ ಜ್ಞಾಪನ, ಏನ್ ಬಾಬು ನಿನ್ನ ಮುರ್ಚೆ ಕೈದಿಂದ ಹಾಗೆಂದ.
ಹಾಂ
ಚೆನ್ನಾಗಿದ್ದ ನಂತರ ಅವರು.
NTR ಮತ್ತು ರಾಜ್ಕುಮಾರ್ ಅವರ ಭೇಟಿ ಕ್ಷಣಗಳನ್ನು ನೀವು ನೋಡಿದ್ದೀರಾ?
ಯಾವುದೋ ಒಂದು ಪಿಕ್ಚರು ಗೋಲ್ಡನ್ ಸ್ಟೋರಿಯಲ್ಲಿ ಇತ್ತು, ಹಿಸ್ಟಾರಿಕಲ್ ಪಿಕ್ಚರು.
ಹ್ಞೂ
ಇವರು NT Ramarao ಬಂದ ಮೇಲೆ ಅವರು ಈ ಕಡೆ ಬಂದರೆ ಆ ಸೀಟ್ನಲ್ಲಿ ಇವರು ಕನ್ನಡದ ಆರ್ಟಿಸ್ಟರು, ಈಶ್ವರ ಪಾರ್ವತಿ ಎಲ್ಲ ಅವರೇ, ಹೀರೋಗಳು ಇವರು ಚೇಂಜು.
ಹ್ಞೂ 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 ಹ್ಞೂ
ಅವಾಗ ಇಬ್ಬರನ್ನೂ ನೋಡಿದ್ದೆ ನಾನು. ಒಂದು ಏನು ಮಾಡಿದೆ, ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ, ಫ್ರೀ ಇದ್ದಾಗ ತೆಗಿಯೋಣ ಅಂತ.
ಹಾಂ,
NTRದಾಗೋಯ್ತಂತ ಅವ್ರು ಹೊರಟೋದ್ರು. ಇದು ಅವರಿಬ್ಬರು ಕಾಂಬಿನೇಷನ್ ತೆಗೀತಾ ಇದೆ.
ಒಂದೇ ಸೆಟ್ಟಲ್ಲಿ ಇಬ್ಬರದ್ದು ಶೂಟಿಂಗ್ ನಡೀತಾ ಇತ್ತು, ಸೇಮ್ ಸಿನಿಮಾ. ಅವ್ರ ಕ್ಯಾರೆಕ್ಟರ್ ಆದ್ಮೇಲೆ ಇವ್ರು ಅದೇ ಕ್ಯಾರೆಕ್ಟರ್ ಅಂತ.
ಅದೇ ಇವರು ನಮ್ಮ ಅದೇ ಡೈರೆಕ್ಟ್ರು, Kannada version dialogues ಎಲ್ಲ ಬೇರೆಯವರು ಹೇಳೋರು.
ಹಾಂ, ಅದೇ director, Kannada version.
ಸ್ವರ್ಣ ಗೌರಿನಾ ಅನ್ಸುತ್ತೆ, SK Karim Khan ಅಂತ ಸ್ಟೋರಿ ಬರೆದಿರೋದು ಅನಿಸುತ್ತೆ.
Swarnagauri, Swarnagauri. ಹಾಂ ಹಾಂ ಹಾಂ.
ಒಂದು ಫಂಕ್ಷನ್ ಆಯಿತು ಕಂಠೀರವ ಸ್ಟೇಡಿಯಂನಲ್ಲಿ. ಅವಾಗ NT Ramarao, Rajkumar, Jaggayya Telugu artist, ಅವಾಗ MP ಆಗಿದ್ದರು.
ಹ್ಞೂ
ಇವರೆಲ್ಲ ಸೇರಿ ಒಂದು ಫೋಟೋ ತೆಗೆದೆ. ಅದಕ್ಕೆ ಭಾಳ ಬೆಲೆ ಬಂತು. ಎಲ್ಲ ಒಟ್ಟಾಗಿ ಕುಳಿತಿರೋದು ತೆಗೆದಿರೋದು. ಇನ್ನೂ ತುಂಬ ತುಂಬ ಒಳ್ಳೆಯವ್ರನ್ನೆಲ್ಲ ತೆಗೆದಿದ್ದೀನಿ ಸರ್.
ಹ್ಞೂ
ಲೀಲಾವತಿ ಅವ್ರದ್ದು ಅಷ್ಟೇ ಸಾಕಷ್ಟು ತೆಗೆದಿದ್ದೀನಿ.
ಹ್ಞೂ ಹ್ಞೂ
ಲೀಲಾವತಿ ಅವ್ರದ್ದು, ಆದೋನಿ ಲಕ್ಷ್ಮಿ.
ಆದ್ವಾನಿ ಲಕ್ಷ್ಮೀದೇವಿ. ಹಾಂ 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 ಹಾಂ.
ನಂತರ ಇವತ್ತು ನೆಗೆಟಿವ್ಗಳಿದೆ, ಫೋಟೋಸ್ ಇದೆ, ಸಾಕಷ್ಟು ಸಲ ಒಂದು ಭೇಟಿನಾಗಿದ್ದೀನಿ.
ಓಕೆ. ನಿಮ್ಮ ಮನೆಗೆ ಒಂದ್ಸಲ gubbi veeranna ಅವರು ಅವರೆಲ್ಲ ಬಂದು ಇದ್ದರು ಅಂತ ಒಂದು ಆಗಲೇ ಸ್ಟೋರಿ ಹೇಳ್ತಿದ್ರಿ ನೀವು.
gubbi veeranna ಒಂದು ನಮ್ಮದು ಒಂದು ಸಂಘ ಇತ್ತು ಸರ್, ಎಲ್ಲ ಫಿಲ್ಮ್ ಸಂಬಂಧಪಟ್ಟವರು.
ಓಕೆ. ಹಾಂ,
ಕಲ್ಯಾಣ್ ಕುಮಾರು ಒಂದು ಸಲ ಅಧ್ಯಕ್ಷರಾಗಿದ್ದರು. ಹೇಳ್ತೀನಿ ಆ ಹೆಸರು, ಕೃಪಾ ಅಂತ ಇವರು ಎಡಿಟರ್ ಇದ್ದರು ತಾಯ್ನಾಡಿಗೆ. ಅವರು ನಮ್ಮ ಮೆಂಬರು, ನಾನು ಮೆಂಬರು, ನಾನು ಆಮೇಲೆ TK Ramarao.
TK Ramarao story.
ನಾವಿಬ್ಬರು ಫಿಲಮ್ ಪ್ರೊಡ್ಯೂಸರ್ ಡೈರೆಕ್ಟರ್ ಅಲ್ಲ, ನಾವಿಬ್ಬರು ಈ ಥರ. ನಾನು ಕ್ಯಾಮ್ರಾಮನ್, ಅವ್ರು ರೈಟ್ರಾಗಿ ಬಂದಿದ್ದರು. BN Gupta, Rajagopal, Kapil theatre owner ಎಲ್ಲ ಸೇರ್ತಾಯಿದ್ದವು. ಒಮ್ಮೆ ಒಂದು 2-3 ತಿಂಗಳಿಗೆ ಒಂದು ಮೀಟಿಂಗ್ ಇಟ್ಕೊಳ್ತಾಯಿದ್ರು. ಯಾರಾದರೂ ಹೋಟ್ಲಲ್ಲೋ ಮನೆಯಲ್ಲೋ ಎಲ್ಲೋ ಬೇಕಾದರೆ ಅರೇಂಜ್ ಮಾಡ್ಬೋದು.
ಹ್ಞೂ
ಸುಮ್ಮನೆ ಒಂದು ಖರ್ಚು ಮಾಡೋದು ಬೇಕಾಗಿಲ್ಲ, ಏನಿಲ್ಲ. ಒಂದು ಗ್ಲಾಸ್ ನೀರು, ಕಾಫಿ ಕುಡಿಯೋದು, ಏನು ಹೇಗೆ ಅಂತ ಇದು ಮಾಡೋದು.
ಹ್ಞೂ
ಅವಾಗ ಒಂದು ಸಲ ನಾನು ಮನೆಗೆ ಕರೆದಿದ್ದೆ. ನಮ್ಮ ಮನೆಯಲ್ಲಿ ಬೆಳಗ್ಗೆ ಬ್ರೇಕ್ಫಾಸ್ಟು, ಊಟ, ಪುನಃ ಸ್ನ್ಯಾಕ್ಸ್, ಸಾಯಂಕಾಲ ಎಲ್ಲ ಸ್ಪ್ರೇ ಹೊರಟ್ಬಿಟ್ರು. ಗುಬ್ಬಿವೀರಣ್ಣವ್ರು ಮಾತ್ರ ಸಂಜೆವರೆಗೂ 7 ಗಂಟೆವರೆಗೂ ಇದ್ದರು. ಜಯಮ್ಮ ಅವರು, ಗುಬ್ಬಿಯವರು ಕರೆದ್ರು, ಅಣ್ಣ ಇಲ್ಲ ನಾನು ಇನ್ನೂ ಸ್ವಲ್ಪ ಹೊತ್ತಿರ್ತೀನಿ, ನೀವೆಲ್ಲ ಹೋಗಿ.
ಹ್ಞೂ
ಅವಾಗ ಹೇಳಿದ್ರು, ಲಕ್ಷ್ಮಣ ಅವರೇ ಬಂದೆ ಪಕ್ಕದಲ್ಲಿ ಕುಳಿತುಕೊಳ್ಳಂದು. ಕುಳಿತುಕೊಂಡೆ.
ಹ್ಞೂ
ನನಗೆ ವಾತಾವರಣ ಚೆನ್ನಾಗಿದೆ, ನೀವು ಬೇಜಾರು ಮಾಡ್ಕೋಬೇಡಿ, ಬೆಂಗಳೂರು ಹತ್ರ ಯಾವತ್ತಾದರೂ ಬರಲಿಯಾ?
ಹ್ಞೂ
ಅಯ್ಯೋ ಬನ್ನಿ ಸ್ವಾಮಿ, ದಿನ ಬನ್ನಿ, ಪರವಾಗಿಲ್ಲ.
ಹ್ಞೂ.
ಕಲ್ಪನಾ ಅವರು ನಮ್ಮ ಮನೆಯಲ್ಲಿ 2 ಸಲ ಇದ್ದರು ಸರ್.
ಹೌದಾ?
ಒಂದು ಸಲ ಒಂದು ವಾರ ಇದ್ದರು, ಯಾವ ಜನ್ಮದ ಮೈತ್ರಿ ಇರಬೇಕು.
ಹಾಂ.
ನಮ್ಮನೇಲಿ ಶೂಟಿಂಗ್ ಆಯಿತು. ಇಲ್ಲಿ ರಂಗಸ್ಥಳ ಅಂತಿದೆ, ರಂಗನಾಥ ಸ್ವಾಮಿ ಟೆಂಪಲ್, ಅಲ್ಲಿ ಶೂಟಿಂಗ್ ಆಯಿತು. ಅವರು ಮನೆಯಲ್ಲಿರೋ ಕಾರಣ ಏನಾಯಿತು ಅಂದರೆ, ಅವರಿಗೆ TVಯಲ್ಲಿ ಜಾಗ ಸಿಕ್ಕಲಿಲ್ಲ.
ಹ್ಞೂ.
ಇಲ್ಲಿ ಅಂತ ಆ ಕಾಲದಲ್ಲಿ ಒಳ್ಳೆ ಹೋಟ್ಲ್ಗಳಿಲ್ಲ. ರಿಕ್ವೆಸ್ಟ್ ಮಾಡಿಕೊಂಡ್ರೆ, ಅಯ್ಯೋ ಬನ್ನಿ ಅಮ್ಮ, ಹೇಳಿದ್ನಲ್ಲ ಸರ್ 5 ರೂಮ್ ಇದೆ ಅಂತ, 4 ರೂಮು ಅಟ್ಯಾಚ್ ಬಾತ್ರೂಮ್. ಅದು ಲಕ್ಕಿಲಿ ಏನಾಯಿತು, ಹೋಗಿ ಮನೆಯಲ್ಲಿ ಸ್ಕೂಲ್ ರಜೆ ಬಂದಕ್ಕೆ ಎಲ್ಲ ಊರುಗಳು ಕೊಟ್ಟೋಗಿದ್ದರು.
ಹಾಂ ಹಾಂ, ಖಾಲಿ ಇತ್ತು.
ಆಮೇಲೆ ಅಶ್ವಥ್ ಅವರು ಇದ್ದರು, BV ರಾಧಾವರು ಇದ್ದರು.
KS Ashwath. ಹ್ಞೂ
ವಾದರಾಜ್ ಒಂದು ಪಿಕ್ಚರ್ ಬೆಂಗಳೂರಿನಲ್ಲಿ ಇದು ನಂದಿ ಬೆಟ್ಟದಲ್ಲಾಯಿತು, ಚಿಕ್ಕಬಳ್ಳಾಪುರದಲ್ಲಾಯಿತು.
ಹ್ಞೂ
ಎನ್ ಲಕ್ಷ್ಮೀನಾರಾಯಣ್ ಡೈರೆಕ್ಟರ್, ಅದಕ್ಕೂ ಕವರ್ ಮಾಡಿದೆ.
ಹ್ಞೂ.
ಹೋಗೋವಾಗ ಅವ್ರನ್ನ ಎಲ್ಲ ಸೇರಿ ನನಗೆ ಸನ್ಮಾನ ಮಾಡಿದ್ರು.
ಓಹೋ ಹೋ ಹೋ.
ನಾನು ಎಲ್ರಿಗೂ ಊಟಗಳಿಗೆ ಅರೇಂಜ್ ಮಾಡಿದ್ದೆ. ಎಲ್ರಿಗೂ ಭಾಳ ಚೆನ್ನಾಗಿದ್ವು ಎಲ್ಲ, ಒಂದೇ ಮನೆಯವ್ರ ಥರ ಹೋಗಿದ್ವೆಲ್ಲ. ಒಂದು ದಿವಸ ಈವ್ನಿಂಗ್ ಚಿಕ್ಕಬಳ್ಳಾಪುರದಲ್ಲಿ ಇರೋ ಪೈಕಿ ಒಂದು ಹೋಟ್ಲು ದೊಡ್ಡದಾಗಿತ್ತು, ಅಲ್ಲೇ ಮಾಡಿದ್ವು. ಆದರೆ ವಾದರಾಜ್ ಅವ್ರ ಮನೆಗೂ ಒಂದು 3-4 ಸಲ ಹೋಗಿದ್ದೀವಿ ಸರ್. ಅರಣಿ ಅವ್ರದ್ದು ಕವರ್ ಮಾಡಿದೆ, ವಾದರಾಜ್ ಮಾಡಲಿಲ್ಲ, ಜವಾರ್ ಮಾಡಲಿಲ್ಲ, ಬ್ರದರ್ ಮಾಡಲಿಲ್ಲ ನಾನು.
ನಿಮ್ಮ ಮನೆಯಲ್ಲಿ ಎಷ್ಟು ಯಾವ್ಯಾವ ಸಿನಿಮಾಗಳಾಗಿದೆ ನೆನಪಿದೆ ಸರ್ ಶೂಟಿಂಗು?
ನಮ್ಮನೇಲಿ ಯಾವ ಜನ್ಮದ ಮೈತ್ರಿ, ಇನ್ನೊಂದು AVM studio ಹತ್ರ ಮ್ಯಾನೇಜರ್ ಇದ್ದರು, ಅವರೇ ಒಂದು ಕನ್ನಡ ಫಿಲಮ್ ತೆಗೆದರು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮನೇಲಿ ಶೂಟಿಂಗ್ ಆಗುವಾಗ ಅಲ್ಲಿಂದ ಫೋನ್ ಬಂತವ್ರಿಗೆ, ರಾಜ್ಕುಮಾರ್ಗೆ ಮನೆ ಆಗಿದೆ, ರಿಜಿಸ್ಟ್ರೇಷನ್ಗೆ ಹೋಗು ಅಂತ.
ಓಕೆ. ಹ್ಞೂ.
ಅವಾಗ ನನಗೆಲ್ಲ ಒಪ್ಪಿಸ್ಬಿಟ್ಟು ದುಡ್ಡು ಕಾಸು ಕೊಟ್ಟು, ನೀವು ಸ್ವಲ್ಪ ಇವತ್ತು ಒಂದು ದಿವಸ ಮೇಂಟೈನ್ ಮಾಡಿದ್ದ.
ಓಕೆ.
ಆವತ್ತೇ AVM studio ಅವ್ರದ್ದು ಸದಾಶಿವನಗರದಲ್ಲಿ ಕೊಂಡ್ಕೊಂಡಿದ್ದು. ಜೋರಾಗಿತ್ತು ಮನೆ. ಸ್ಟಾರ್ಟ್ ವಿತ್ ಬೆಡ್ರೂಮ್ ಕೊಟ್ಟು ಹೋಗೋದು ಮಾಡಿ ಮೇಲೆ ಕಾರು. ನಾನು ಸಾಕಷ್ಟು ಸಲ ಹೋಗಿದ್ದೆ, ಯಾಕೆಂದರೆ ಅವ್ರು RO films film distributor ಸ್ಟೇಟ್ಗೆ ತರೋಕೆ ಹೋಗ್ತಾಯಿದ್ದು.
ಹ್ಞೂ ಹ್ಞೂ.
ಮಣಿ ಅಂತ ಆವಾಗೂ ಮನೆಗೆ, ನಮ್ಮ ಮನೆಯಲ್ಲಿ ಶೂಟಿಂಗ್ ಇತ್ತು, ಒಂದೂವರೆ ದಿವಸನೇ ಇತ್ತು.
ಓಕೆ.
ಆಮೇಲೆ ಯಾರು ಕೊಡೋದು ಬಿಟ್ಬಿಟ್ಟೆ.
ಹಾಂ
ಕಾರಣ ಎಂದರೆ ಸ್ವಲ್ಪ ಗಲೀಜು ಮಾಡಿಬಿಡ್ತಾರೆ.
ಹಾಂ.
ಲೀಲಾವತಿಯವರು ಒಂದು ವಿನೋದ್ ಜೊತೆಯಲ್ಲೇ ಒಂದು 5-6 ಸಲ ಬಂದಿದ್ದಾರೆ.
ನಿಮ್ಮ ಮನೆಗೆ? ಹ್ಞೂ.
ವಿನೋದ್ ಡ್ಯಾನ್ಸ್ ಮಾಡಿಸಿದ್ವಿ ಮನೆಯಲ್ಲಿ. ಬಂದಿದ್ದೆ ನಮ್ಮ ತಾಯಿಯವ್ರಿಗೆ ಕಾಲು ನಮಸ್ಕಾರ ಕೊಡೋರು, ಹೋಗೋ ಕಾಲು ನಮಸ್ಕಾರ ಹಾಕಿ ದೃಷ್ಟಿ ತೆಗೆದುಬಿಡಿ ಅಂತ ಹೇಳೋರು. ಅಷ್ಟು ಕ್ಲೋಸ್ ಆಗಿಬಿಟ್ಟಿದ್ರು ನಮ್ಮ ತಾಯಿಯವರು ಅವರಿಗೆ.
ಹಾಂ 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 ಹಾಂ.
ಮತ್ತೆ ಕಾಂಟ್ಯಾಕ್ಟೇ ಇಲ್ಲ. ಬಂದರೆ ಇಲ್ಲಿ ನಾನೇ ಹೋಗಲ್ಲ, ಆ ಉತ್ಸಾಹ ಇರಲಿಲ್ಲ ಸರ್. ಮತ್ತೆ ಒಳ್ಳೆ ಆಕೆ, ಭಾಳ ಒಳ್ಳೆ ಆಕೆ ಅವರು. ಅದೊನ್ನೆ ಲಕ್ಷ್ಮಿಯವರು, ಅದೊನ್ನೆ ಲಕ್ಷ್ಮಿಯವರು ಮಗಳು ಹೀರೋಯಿನ್ ಆಗಿದ್ಲು, ರೂಪಾದೇವಿ.
ರೂಪಾದೇವಿ.
ಈಗ ಹೈದ್ರಾಬಾದಲ್ಲಿ ಇದ್ದಾರಂತೆ.
ಕನ್ನಡದಲ್ಲೂ ಸಾಕಷ್ಟು ಸಿನಿಮಾ ಮಾಡಿದ್ದಾರೆ ರಾಜ್ಕುಮಾರ್ ಅವ್ರ ಜೊತೆ.
ಸಾವ್ಕಾರ್ ಜಾನಕಿ ಮನೆಗೂ ಒಂದೆರಡು ಸಲ ಹೋಗಿದ್ವು. ಒಂದು ಸಲ ಹೋದಾಗ ಆಗ್ತಾನೆ ಜಪಾನಿಂದ ಬಂದಿದ್ಲ ಅಮ್ಮ, ಜಪಾನ್ಗೆ ಹೋಗಿದ್ಲು.
ಹಾಂ
ಅದ್ಯಾವುದೋ ಡೈನಿಂಗ್ ಟೇಬಲ್ ಆ ಕಾಲದಲ್ಲಿ 10,000 ಕೊಟ್ಟು ತಂದಿದ್ದರು, ಅದೆಲ್ಲ ತೋರಿಸಿದ್ರು. ಬ್ಯಾಟ್ರಿಗೆ ಕನೆಕ್ಷನ್ ಕೊಟ್ಟರೆ ಟರ್ನ್ ಆಗ್ತಾ ಇತ್ತು. ನಮ್ಗೆ ಯಾವ್ದು ಬೇಕು ಐಟಮ್ ತಗೊಂಡು
ಹಾಂ, ಟರ್ನ್ ಆಗ್ತಾ ಇರೋದು, ಯಾವ ಐಟಮ್ ಬೇಕಾ ಎತ್ಕೊಂಡು. ಹಾಂ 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 ಹಾಂ.
ಅದೆಲ್ಲ ತೋರಿಸಿದ್ರು. ಭಾಳ ಆ್ಯಕ್ಟಿವ್, ಭಾಳ ಆ್ಯಕ್ಟಿವ್ ಅಮ್ಮ. ಕೃಷ್ಣಕುಮಾರಿ ಸಿಸ್ಟರ್ ಅಲ್ವಾ, ಅವ್ರ ಸಿಸ್ಟರ್ ಐಮ್ ಜಾಸ್ತಿ ಆ್ಯಕ್ಟ್ ಇದಿತ್ತು ಪಿಕ್ಚರು.
ಕರೆಕ್ಟ್. ಹಾಂ.
ಬಟ್ ಈ ಅಮ್ಮ ಭಾಳ ಬುದ್ಧಿವಂತರು. ಪುನಃ 2 ಸಲ ಹೋದೆ, ಮತ್ತೆ ಕಾಂಟ್ಯಾಕ್ಟ್ ಇಲ್ಲ, ಎಲ್ಲಿಗೆ ಹೋದರೆ ಏನು.
ಹ್ಞೂ.
ಇನ್ನೊಬ್ಬರು ತೆಲುಗು ಶಾರದಾ ಅಂತಿದ್ದರು, ಅವ್ರ ಮನೆಗೆ ಹೋಗಿ ತೆಗೆದಿದ್ದೆ.
ಹಾಂ. ಹ್ಞೂ
ಸೂರ್ಯಕಾಂತಮ್ ಅಂತ ತೆಲುಗುದಲ್ಲಿ ಸ್ವಲ್ಪ ಆಡಾವಡಿ ಆರ್ಟಿಸ್ಟ್, ಲೆಫ್ಟ್ ಹ್ಯಾಂಡ್ ಜಾಸ್ತಿ, ಅವರು ತೆಗೆದಿದ್ದೆ.
ಹ್ಞೂ ಹ್ಞೂ ಓಕೆ. ಹಾಂ.
ಯಾರ್ದೋ ಫೋಟೋ ತೆಗೆಯುವಾಗ ಅಲ್ಲಿ ಅವ್ರ ಮನೆ ಇತ್ತು ಸರ್, ಸೂರ್ಯಕಾಂತಮ್ಮವ್ರ ಮನೆ. ಮಾಡಿ ಮೇಲಿಂದ, ಏ ಅబ్బాಯಿ రా ఇక్కడ, ಏನಮ್ಮ ಅಂದರೆ, ఎక్కడి నుంచి వస్తుంది? ప్రజావాణి డెకాయిట్ పేపరు. నన్ను తీసేదొద్దా, మీ కర్ణాటకకి నన్ను ఇంట్రడ్యూస్ చెయ్యి, ನೆಕ್ಸ್ಟ್ ಟೈಮ್ ಬರ್ತೀನಮ್ಮ ಅಂತ ಅದೇನು ಹೋಗಲೇ ಇಲ್ಲ.
ಹ್ಞೂ. ಬಾಲಿವುಡ್ನಲ್ಲಿ ಭಾಳಷ್ಟು ಜನ ಇಲ್ಲಿ ಬರ್ತಿದ್ರಲ್ಲ ಸರ್, ಹಿಂದಿ ಆ್ಯಕ್ಟರ್ಗಳು, ಶಮ್ಮಿ ಕಪೂರ್ದೆಲ್ಲ ನೀವು ತೆಗೆದ್ರಿ ಅಲ್ವಾ?
ಹೌದು, ಶಮಿ ಕಪೂರ್ ಇನ್ನೂ ತುಂಬ ಜನ ತೆಗೆದಿದ್ದೀನಿ ಸರ್, ಇನ್ನೂ ತುಂಬ ಜನ ತೆಗೆದಿದ್ದೀನಿ.
ಅಂಬರೀಷ್ ಪುರಿ.
ಸುಧಾದಲ್ಲಿ ಪಬ್ಲಿಷ್ ಆಯಿತು. ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ನಮ್ಮ ಈಗಿನ ಚೀಫ್ ಮಿನಿಸ್ಟರ್ ಇದ್ದರು ಅವಾಗ.
ಹ್ಞೂ
ಆವಾಗಲೇ ಸುಮಾರು ಜನ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ಆಮೇಲೆ ರಾಜ್ಕುಮಾರ್ ಬುಕ್ಕು ರಿಲೀಸ್ ಆದಾಗ ಸುಮಾರು ಜನ ಇನ್ವೈಟ್ ಮಾಡಿದರು, ನಮ್ಮ ಫ್ರೆಂಡ್ ಬಂದಿದ್ದರು.
ಹ್ಞೂ
ಈ ಥರ ಭಾಳ ಕವರ್ ಮಾಡಿದ್ದೀವಿ ಸರ್, ಭಾಳ ಕವರ್ ಮಾಡಿದ್ದೀನಿ.
ಹ್ಞೂ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ Daily ಮಾಧ್ಯಮ ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು Daily ಮಾಧ್ಯಮ. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ Daily ಮಾಧ್ಯಮವನ್ನು ನಾವು ಬೆಳೆಸೋಣ. ಧನ್ಯವಾದ.